ಅವಕಾಶ ಮಾಡ್ಕೊಡ್ರಿ, ಮೊಬೈಲ್ ಹಿಡಿದ್ರೆ.
ನಂಗೆ ಆಗಲ್ಲ.
ಅಣ್ಣ, ಎಲ್ಲ ಅವರೇ ಅಣ್ಣ, ಬೇರೆ ಯಾರಿಲ್ಲ ಬಿಡೋಣ.
ಅಲ್ಲ ಅಲ್ಲ, ಆಗಲಿ ಒಂದು ಲೈವ್ ಇದೆ ಮನೇಲಿ, so I will not be able to take care of it, so I feel bad.
ಅಣ್ಣ, ನೀವು ಮೊಬೈಲಲ್ಲೇ ಹಿಡಿತಿರೋದಣ್ಣ.
But ಯಾರು ಚೆನ್ನಾಗಿ ಮಗಳ ಥರ ಆ್ಯಕ್ಚುಲಿ.
ಅಣ್ಣ. ಗುರು.
ಚೂರು ಹಿಂದೆ ಹೋಗು ಹಂಗೆ.
ಪಾಪ ನಿದ್ದೆನಾ? Okay, let me in the car. ಇಲ್ಲ ಇಲ್ಲ, let it be, let it be, ಹಂಗೆ ಮಾಡ್ಬಾರ್ದು.
ಸರ್, ಒಂದು ಸ್ವಲ್ಪ ಪ್ಲೀಸ್ ಪ್ಲೀಸ್.
ಇದನ್ನ ಬಾಸ್ಕೆಟ್
Madam, madam, Ramya ma'am, madam, Puppy ಟೀಮ್ಗೆ ಏನು ವಿಶಸ್ ಬಯಸ್ತೀರಾ madam?
I wish them all the best. ನಾನು ಟ್ರೇಲರ್ ನೋಡಿದೆ, ನಂಗೆ ತುಂಬ ಇಷ್ಟ ಆಯಿತು. ಕಾಮಿಡಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಮಲ್ಲಿಕಾರ್ಜುನ್ ಅವರೇ, you made a very honest attempt, so I hope cinema ಚೆನ್ನಾಗಿ ಓಡಲಿ, ಎಲ್ಲರೂ ಹೋಗಿ ಸಿನಿಮಾ ನೋಡಿ ಅಂತ ನಾನು ಬಯಸ್ತೀನಿ. ನಾನು ಕೂಡ whenever I get the opportunity, I watch the film. ನೀವೆಲ್ಲರೂ ನೋಡಿದ್ರಾ ಸಿನಿಮಾ?
Madam, and and
ಇಷ್ಟ ಆಯ್ತಾ? ನಾನು ನೋಡ್ತೀನಿ. ಮೇ ಬಿ ಇವತ್ತು ನನಗೆ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಸ್ ಇದೆ. ನಾನು ಊರಿಗೆ ಹೋಗ್ತಾ ಇದ್ದೀನಿ, ಬೇರೆ ಊರಿಗೆ ಹೋಗ್ತಾ ಇದ್ದೀನಿ. ನಾನು ವೀಕೆಂಡು ಬಂದ್ಮೇಲೆ ನಾನು ನೋಡ್ತೀನಿ ಪಕ್ಕ.
Madam, and Dhruva sir present ಮಾಡಿದ್ದಾರೆ ಈ ಮೂವಿಗೆ, ಏನು ಹೇಳ್ತೀರಾ madam?
ಗೊತ್ತಾಯ್ತು ನನಗೆ. That's that's good. I am very happy that ಎಲ್ಲರೂ ಬಂದು ಒಂದು ಈ ಏನು ಇನಿಷಿಯೇಟಿವ್ ಇದೆ, ಎಫರ್ಟ್ ಮಾಡಿದ್ದಾರೆ, ಹೊಸಬ್ರು ಅವ್ರಿಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದರೆ ಒಳ್ಳೇದೇನೆ. So I think that's a good thing.
Viji, Viji.
ಈ ಥರ ಒಂದು ಕಲ್ಚರ್ ನಾವು ಕಲ್ಟಿವೇಟ್ ಮಾಡಬೇಕು, ಒಬ್ರು ಸಪೋರ್ಟ್ ಮಾಡಲೇಬೇಕು, because Kannada ಇಂಡಸ್ಟ್ರಿಗೆ we need that help. So ದೊಡ್ಡ ದೊಡ್ಡ ಸ್ಟಾರ್ಸ್ ಬಂದು ಆ, ಬೇರೆ ಬೇರೆ ಸಿನಿಮಾಗಳಿಗೆ ಅವ್ರು ಸಪೋರ್ಟ್ ಕೊಟ್ಟರೆ ಆಲ್ the best.
Madam, ನಿಮಗೆ ಪರ್ಸನಲ್ ಆಗಿ ಬಾಲಕರ ಸಿನಿಮಾಗೆ ಸಪೋರ್ಟ್ ಮಾಡೋದು ಎಷ್ಟು ಇಷ್ಟ?
ಯಾವುದು
ಬಾಲಕರ ಸಿನಿಮಾಗೆ ಸಪೋರ್ಟ್ ಮಾಡೋದು ನಿಮಗೆ ಪರ್ಸನಲಿ ಎಷ್ಟು ಇಷ್ಟ ಮೇಡಮ್?
ನನಗೆ? I think well, everybody deserves opportunity, so ಇವ್ರಿಗೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ, ಚೆನ್ನಾಗೂ ಕೂಡ ಮಾಡಿದ್ದಾರೆ. So I wish them all the best. And Puppy ಬೇರೆ ಇದೆ ಸಿನಿಮಾದಲ್ಲಿ, so I love dogs, animals.
Ma'am, ನಮ್ಮ ಟೀಮ್ ಕಡೆಯಿಂದ ಐದು ಕ್ವಶನ್ಸು. ಅಂದ್ರೆ ಅವರು ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ ರಮ್ಯಾ ಮೇಡಮ್ ಮೀಟ್ ಆದ್ರೆ ಅಥವಾ ಆ ಕ್ವಶನ್ಸು ವಿಜಯ್ ಅಂತ ನಿಮ್ಮ ಇಂಟರ್ವ್ಯೂ ಮಾಡಿದ್ದು ಮಕ್ಕಳಿಗೆ.
Oh, okay.
ಇವತ್ತು ಅವರಿಗೆ ಸೈಕಲ್ ಕೊಡಿಸ್ತಾ ಇದ್ದೀರಾ, ಈ ಒಂದು ಗುಣನೇ ನಮ್ಮೆಲ್ರಿಗೂ ಇಷ್ಟ ಆಗೋದು. ಯಾಕೆ ಕೊಡಿಸ್ಬೇಕು ಅನ್ನಿಸ್ತು? ಅವ್ರು ಕೇಳಿದ್ರು ಅಂತಾರ ಅಥವಾ ಹೇಗೆ ಅಂತ?
Actually ನಂಗೆ ಗೊತ್ತಿರಲಿಲ್ಲ. When I logged into Instagram, ಇವ್ರು ನನ್ನ ಟ್ಯಾಗ್ ಮಾಡಿದ್ರು. ಸೊ ಅವಾಗ ನಾನು ಇಂಟರ್ವ್ಯೂ ನೋಡಿದೆ. ಅದರಲ್ಲಿ ಇವ್ರು ಫಸ್ಟ್ ಹೇಳಿದ್ರಲ್ಲ ನನಗೆ ನನಗೆ ಸೈಕಲ್ ಬೇಕು ಅಂತ. So I just felt naturally that ಅವ್ರಿಗೆ ಕೊಡಿಸ್ಬೇಕಂತ ನಂಗೆ ಅನ್ನಿಸ್ತು. ಪಾಪ ಅವ್ರು ಕೇಳಿದ್ದಾರೆ, so I just felt I want to give. Okay, thank you so much.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.